ಬೇಸಗೆಯ ಬಿಸಿಲು ಸುಡುತ್ತಿಹುದು ಸುಡಸುಡನೆ. ಮೂರ್ಛೆ ಹೋಗಿದೆ ಭೂಮಿ ನಡುಗಿ ನಡನಡನೆ. ಹರಿಯುತ್ತಿದೆ ಬಯಲಿನಲ್ಲಿ ಕಂಬಿದಾರಿ, ಕರ್ಕಶದ ಕಟುನೀಲ ಕಾಂತಿಯನ್ನು ಕಣ್ಗೆ ಕಾರಿ. ದೂರ ಸಮದೂರವಾಗಿ ನಿಂಗೂಲೆಯಂ ಬಂದು ನಿಂಗೂಲೆಗಾಗಿ ವೇಗದಿಂದೋಡುತ್ತಿರುವೆರಡು ಕಾಳಾಹಿಗಳ ಹೋಲಿ. ನೂತನ ನಾಗರಿಕತೆ ಯಂತ್ರಾಸ್ಥಿ ಪಂಜರದಿ ಕಬ್ಬಿಣದ ಹೃದಯಕ್ಕೆ ಹೊತ್ತು ರಕ್ತವ ಬರದಿ, ಕಬ್ಬಿಣದ ಹೃದಯಕ್ಕೆ ಹೊತ್ತು ರಕ್ತವ ಬರದಿ ಪ್ರವಹಿಸುವ ಲೌಹ ರೇಖಾನಾಳಗಳ ಹೋಲಿ. ಕರ್ಕಶದ ಕಟುನೀಲ ಕಾಂತಿಯನ್ನು ಕಣ್ಣಿಗೆ ಕಾರಿ ಹರಿಯುತ್ತಿದೆ ಹರಿಯುತ್ತಿದೆ ಕಂಬಿದಾರಿ. ಬಡಕಲಾಗಿ ಹಸು ಬರಿಬಯಲ ಮೇಯುತ್ತಿದೆ, ತನ್ನ ನೆಳಲು ತನಗೆ ಕಾವಾಗಿ ಸಾಯುತ್ತಿದೆ. ಎಲೆಯಿಲ್ಲದ ಮರವೋ ಮಳೆಯ ಹಾರೈಸುತ್ತಿದೆ. ಅದರ ನೆಳಲು ಎಲುಬುಗೂಡನೆ ಬಿಸಿಲು ದಹಿಸುತ್ತಿದೆ. ಶಬ್ದ ನಿಶಬ್ದವಾಗಿದೆ, ಶಬ್ದ ನಿಶಬ್ದವಾಗಿದೆ ಮಹಾಶೂನ್ಯತೆಯ ಶವದಂತೆ, ವೈಶಾಖ ರುದ್ರನ ಸಮಾಧಿಯಂತೆ. ಯಾವುದನ್ನು ಲೆಕ್ಕಿಸದೆ ಕಂಬಿದಾರಿ ಬಿಸಿಲ ಜಳದಲ್ಲಿ ಇನಿತು ಕಂಪನವ ತೋರಿ ಕರ್ಕಶದ ಕಟುನೀಲ ಕಾಂತಿಯನ್ನು ಕಣ್ಗೆ ಕಾರಿ ಹರಿಯುತ್ತಿದೆ ರೈಲು ದಾರಿ. ನೋಡುತ್ತಿಹುದು ಇದ್ದಕ್ಕಿದ್ದಂತೆ ಹಸು ಕೊರಳನೆತ್ತಿ, ನೋಡುತ್ತಿಹುದು ಇದ್ದಕ್ಕಿದ್ದಂತೆ ಹಸು ಕೊರಳನೆತ್ತಿ ತನ್ನ ಸದ್ದನೆ ತಾನು ಬಿಡದೆ ಬೆಂಬತ್ತಿ ಬಂದಿತದೋ ನಾಗರಿಕತೆಯ ಮಾರಿ ಬೋರೆ ಹತ್ತಿ. ರೈಲು ಬಂದಿತು, ರೈಲು ಜಾಗರಿತವಾಗುತ್ತಿದೆ ಪ್ರಜ್ಞೆ ಇಲ್ಲದ ಬಯಲು. ಕರಿಯ ತಲೆ, ಗಾಜುಗಣ್ಣು, ಬಾಯಲ್ಲಿ ಹೊಗೆ, ಮೂಗಿನಲ್ಲಿ ಕಿಡಿ, ರೈಲಿನೆಂಜಿನ್ನು. ಹರಿಯುತ್ತಿದೆ ಗಡಗಡನೆ ಸದ್ದು ಮಾಡಿ ದೊಡ್ಡದೊಂದೊನಕೆ ಉಳು, ಹೊಟ್ಟೆಯೆಲ್ಲ ಗಾಳಿ. ಸಿಳ್ಳು ಹಾಕುತ್ತಿದೆ, ಕಿಡಿಯ ಸೂಸುತ್ತಿದೆ, ಹೊಗೆಯನ್ನು ಊದುತ್ತಿದೆ, ನುಗ್ಗಿ ಓಡುತ್ತಿದೆ. ಜನರು ಕೂತಿಹರೇನು, ಸಾಗುತ್ತಿಹವೇನು ಸಾಮಾನು? ಅಲ್ಲ, ರೈಲು ಓಡುತ್ತಿದೆ. ಮಾನವರೋ ಸಾಮಾನೋ ಏನಾದರೇನಂತೆ, ಯಂತ್ರಕ್ಕೆ ಕಾ ಚಿಂತೆ. ಅಂತೂ ರೈಲು ಓಡುತ್ತಿದೆ. ಸದ್ದು ಸತ್ತಿತು, ಸದ್ದು ಸತ್ತಿತು, ಕಣ್ಣು ಮರೆಯಾಯಿತು ರೈಲು. ಪ್ರಜ್ಞೆ ತಪ್ಪಿದೆ ಮತ್ತೆ ಬಿಸಿಲಿನಲ್ಲಿ ಬಯಲು. ಏನೊಂದು ಕ್ಷಣಕಾಲದಲ್ಲಿ ಮಿಂಚಿ ಮರೆಯಾಯಿತು ಬಯಲ ನಿದ್ದೆಯು ಕಂಡ ಕೆಟ್ಟ ಕನಸಾಯಿತು.
ಬಯಲ ನಿದ್ದೆಯು ಕಂಡ ಕೆಟ್ಟ ಕನಸಾಯಿತು. ಆ ಕತ್ತರಿಸಿದೊಂದು ನರವೇ ಸಾಕು ನೆತ್ತರನ್ನು ಶೋಷಿಸಲು, ಕತ್ತರಿಸಿದೊಂದು ನರವೇ ಸಾಕು ನೆತ್ತರನ್ನು ಶೋಷಿಸಲು ಇನ್ನೇನು ಬೇಕು? ಈ ಕಬ್ಬಿಣದ ಕಂಬಿದಾರಿ ಅಲ್ಲಿ ಮೇಯುವ ದನದ ರಕ್ತವನ್ನು ದಿನದಿನವೂ ಹೀರಿ ಕೊಂಡೊಯ್ಯುವ ನಾಗರಿಕತೆಯ ನಾಡಿ ಇದನ್ನು ನಂಬುವರಾರು? ಆದರೂ ನಂಬದಿರಬೇಡಿ. ಸದ್ದು ಸತ್ತಿದೆ, ಸದ್ದು ಸತ್ತಿದೆ, ಎಲ್ಲಿ ಹೋಯ್ತೋ ಏನೋ ರೈಲು, ಮೂರ್ಛೆ ಹೋಗಿದೆ ಮತ್ತೆ ಬಿಸಿಲಿನಲ್ಲಿ ಓಡು ಬೈಲು. ಕಟುನೀಲ ಕರ್ಕಶದ ಕಟುನೀಲ ಕಾಂತಿಯನ್ನು ಕಂಗೆ ಕಾರಿ ಹರಿಯುತ್ತಿದೆ, ಹರಿಯುತ್ತಿದೆ, ಹರಿಯುತ್ತಿದೆ ರೈಲು ದಾರಿ, ಕಂಪಿಸುವ ಕಬ್ಬಿಣದ ಕಂಬಿದಾರಿ.